ಕಾಯಿ ಅವಲಕ್ಕಿ, ಅಕ್ಕಿ ಮನೆ.
Bye.
Hello, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ನಿನ್ನೆದೇ ಇದು ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗ್ನ. ಎಂಗೇಜ್ಮೆಂಟಿಗೆ ಹೋಗಿ ಬಂದೆ ಅಲ್ಲ, ಬಂದಳು ನಾನೇನು ಮಾಡಿದೆ, ಮೇಕಪ್ ರಿಮೂವ್ ಮಾಡಲೇ ಇಲ್ಲ. ನಾನು ಹಚ್ಚದೆ ಒಂದು ಸ್ವಲ್ಪ ಮೇಕಪ್ನ, ಅದನ್ನು ಕೂಡ ರಿಮೂವ್ ಮಾಡಿಲ್ಲ ನಾನು. ಏನಾಯಿತು ಅಂದರೆ, ನಾನು ವೀಡಿಯೋನ ಎಡಿಟ್ ಮಾಡಿ ವೀಡಿಯೋನ ಇವತ್ತು ಅಪ್ಲೋಡಿಗೆ ಹಾಕಲೇಬೇಕಿತ್ತು. ಯಾಕಂದರೆ ನನ್ನ ಹತ್ರ ನಾಳೆ ಪೋಸ್ಟ್ ಮಾಡೋದಕ್ಕೆ ವೀಡಿಯೋ ಇರಲಿಲ್ಲ. ಹಾಗಾಗಿ ಊರಿಂದ ನೆನ್ನೆ ಬರಬೇಕಿದ್ರೂ ಕೂಡ ನಾನು ಏನೂ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಎರಡು ವೀಡಿಯೋನಾದ್ರು ಎಡಿಟ್ ಮಾಡಬೇಕು ಅಂತೇಳಿ ಕೂತ್ಕೊಂಡೆ. ಒಂದು ವೀಡಿಯೋ ಎಡಿಟ್ ಮಾಡಿದೆ. ಹಾಗೆಯೇ ಅದನ್ನು ನಾನು ಸೇವ್ ಮಾಡೋದಕ್ಕೆ ಅಂತ ಹಾಕಿ ಅದು ಆಗೋದ್ರೊಳಗೇ ನಿದ್ದೆ ಮಾಡಿದ್ದೀನಿ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಆಮೇಲೆ ಎಚ್ಚರ ಆದಾಗ 5:30 ಆಗಿದೆ. ನನಗೆ ಎಚ್ಚರನೇ ಇಲ್ಲ, ನನ್ನ ಯಾರೂ ಎಬ್ಬಿಸ್ಲೂ ಇಲ್ಲ. ನಮ್ಮನೇಲಿ ಏನು ಅಂದ್ಕೊಂಡಿದ್ದಾರೆ, ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡಿದ್ದಾರೆ. ನಾನೇನಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಆಮೇಲೆ 5:30ಗೆ ಹೊಡೆದರಂಗೆ ಎಚ್ಚರ ಆಯಿತು. ಆಮೇಲೆ ವೀಡಿಯೋನ ಅಪ್ಲೋಡಿಗೆ ಹಾಕಿ ಬಂದು ನೋಡ್ತೀನಿ, ಟೈಮ್ 5:30 ಆಗೋಗಿದೆ. ಆಮೇಲೆ ನಮ್ಮನೆಯವರು ಶ್ರೇಯು ಕ್ರಿಕೆಟ್ ನೋಡ್ತಾಯಿದ್ರು, ನಾನು ಕುತ್ಕೊಂಡು ನೋಡ್ತಾಯಿದ್ದೆ. ಹಾಗೆಯೇ ಮೇಕಪ್ ರಿಮೂವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನೊಂಥರ ಸಸ್ತಾ ಮೇಕಪ್ ರಿಮೂವರ್ ನಂದು. ನಾನು ಟಿಶ್ಯೂ ಪೇಪರ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಅದರಲ್ಲೇ ಮೇಕಪ್ನ ರಿಮೂವ್ ಮಾಡ್ತೀನಿ. 2 ಸಲ ಹಚ್ಚಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಕೆಮಿಕಲೆಲ್ಲ ಯೂಸ್ ಮಾಡೋದ್ರಿಂದ ಅದಕ್ಕಿಂತನೂ ಈ ಕೊಬ್ಬರಿ ಎಣ್ಣೆ ಇರುತ್ತಲ್ವ, ತುಂಬ ಒಳ್ಳೆಯದು ಕೂಡ. ಹಾಗಾಗಿ ನಾನು ಯಾವಾಗಲೂ ಒಂಚೂರು ಕೊಬ್ಬರಿ ಎಣ್ಣೆನ ಟಿಶ್ಯೂ ಪೇಪರಲ್ಲಿ ಒಂದು 2 ಸಲ ಉಜ್ಜಿಬಿಟ್ಟು ಮೇಕಪ್ನ ರಿಮೂವ್ ಮಾಡ್ತೀನಿ. ನಾನೇನು ಅಂತ ಏನು ಮೇಕಪ್ ಮಾಡಲ್ಲಲ್ಲ, ಹಾಗಾಗಿ ಅದರಲ್ಲೇ ಹೋಗ್ಬಿಡುತ್ತೆ. ಇನ್ನೇನಾದರೂ ಜಾಸ್ತಿ ನೀವು ಮುಖಕ್ಕೆಲ್ಲ ಹಚ್ಕೊತೀನಿ ಅನ್ನೋದಿದ್ದರೆ ನೀವು ಮೇಕಪ್ ರಿಮೂವರ್ನೇ ಯೂಸ್ ಮಾಡ್ಬೋದು. ಅದಕ್ಕೆ ಯಾಕೆ ದುಡ್ಡು ದಂಡ ಮಾಡ್ತೀರಾ, ಇದರಲ್ಲೇ ಒಂದು 2 ಸಲ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ. ಸಂಜೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಊರಿಂದ ಹಾಲು ತಂದಿದ್ದೆ ಅಲ್ಲ, ಪನ್ನೀರ್ ಮಾಡೋಣ ಅಂತಲೇ ತಂದಿದ್ದೆ. ಹಾಗಾಗಿ ನೋಡೋಣ ಅಂತ ಒಂದು 3/4 ಲೀಟ್ರಷ್ಟು ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಗೋಧಿ ಹಿಟ್ಟು ಒಂದು ಸ್ವಲ್ಪ ಮಾತ್ರ ಇತ್ತು. ನಮ್ಮನೆಯವ್ರಿಗೆ ರೆಡಿ ಗೋಧಿನೇ ತನ್ನಿ, ಹಿಟ್ಟನ್ನೇ ತನ್ನಿ ಅಂದೆ. ಅದಕ್ಕೆ ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತೆ, ಹಾಗಾಗಿ 2 ತೊಗೊಂಡ್ಯಾರೆ. ನಾನು ಅದೇ ಅಂದೆ, ಯಾಕೆ 2 ತಂದ್ರಿ, ನಾನು ಯಾವಾಗಲೂ ಗೋಧಿ ಹಿಟ್ಟು ತಗೊಳ್ಳೋದಿಲ್ಲ, ಮಾಡಿಸೋದೇ ಅಭ್ಯಾಸ ಅಲ್ವಾ, ಹಾಗಾಗಿ ಮಾಡಿಸ್ಬೋದಾಗಿತ್ತು ಅಂದೆ. ಇಲ್ಲ, Buy one get one free ಅಂತ ಹೇಳ್ತಾರೆ. ನಾನು ಯಾವಾಗಲೂ ಇದನ್ನು ಹೇಳಬೇಕಿದ್ರೆ get one buy one free ಅಂತೀನಿ. ಅದು ಯಾಕೆ ಹಂಗೆ ಅಂತೀನೋ ನಂಗೆ ಗೊತ್ತಿಲ್ಲ. ಅದು ಇರೋದು ಬೈ ಒನ್, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ. ನಾನು ಯಾಕೆ ಉಲ್ಟಾ ಹೇಳ್ತೀನೋ ಗೊತ್ತಿಲ್ಲ. ಅದಕ್ಕೆ ನಾನು ಎಡಿಟಿಂಗ್ ಮಾಡಬೇಕಿದ್ರು ಒಂದು ಸ್ವಲ್ಪ ತಡವರಿಸ್ದೆ ನಾನು. ಚೆನ್ನಾಗಿತ್ತು ಗೋಧಿ ಹಿಟ್ಟು. ಆದರೂ ನನಗೆ ನಾವು ಮನೇಲೇ ಮಾಡ್ತೀವಲ್ವ, ಆ ಗೋಧಿ ಹಿಟ್ಟೇ ಚೆನ್ನಾಗಿ ಅನಿಸುತ್ತೆ. ಇದು ಚಿನ್ನಿ ನಾಳೆ ಹೋಗ್ತಾಳೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಗೋಧಿ ಹಿಟ್ಟನ್ನು ನೆನೆಸ್ತಾ ಇದ್ದೀನಿ. ಅದೇ ಇದ್ರ ಮೇಲೇ ಮಾಡ್ತಾಯಿದ್ದೀನಿ. ಬಿರಿಯಾನಿ ಏನಾದರೂ ಮಾಡಿಕೊಡ್ತಾ ಇದ್ದೆ ಅಲ್ಲ, ಈ ಸಲ ಏನೂ ಮಾಡಲಿಲ್ಲ. ನನಗೂ ಊರಿಂದ ಬಂದು ಸಾಕಾದಂಗೆ ಆಗಿತ್ತು. ನಿಜ ಹೇಳ್ತೀನಿ, ಫಂಕ್ಷನಲ್ಲಿ ಏನಾದರೂ ಊಟ ಮಾಡಿ ಬಂದರೆ ನನಗೇನು ಬೇಡ ಥರ ಅನಿಸುತ್ತೆ. ಇವತ್ತು ಅಷ್ಟೇ, ನಂಗೆ ಅಡುಗೆ ಮಾಡೋದು ಬೇಡ, ಏನು ಬೇಡ, ತುಂಬ ನೀರು ಕುಡಿಯೋದು, ಸುಮ್ಮನೆ ಕುತ್ಕೊಳ್ಳೋಣ ಆ ಥರ ಅಂತ ಅನ್ನಿಸ್ತಾ ಇತ್ತು. ಆದರೆ ಹಾಗೆ ಮಾಡೋಕ್ಕಾಗಲ್ವಲ್ಲ, ನನಗೆ ಹೊಟ್ಟೆ ತುಂಬಿದೆ, ಆದರೆ ಮಕ್ಳಿಗೆ ಹೊಟ್ಟೆ ತುಂಬಿಲ್ಲಲ್ಲ. ಮಧ್ಯಾಹ್ನ ಕೂಡ ಮ್ಯಾಗಿ ಮಾಡ್ಕೊಂಡಿದ್ವಂತೆ. ಹಾಗಾಗಿ ಏನಾದ್ರು ಸ್ಪೆಷಲ್ ಮಾಡು ಮಾಡು ಅಂತ ಇದ್ದರು. ನಾನು ನೋಡಪ್ಪ ಚಪಾತಿ ಮಾಡಿ ಪನ್ನೀರ್ ಗ್ರೇವಿ ಮಾಡಿಕೊಡ್ತೀನಿ, ಮತ್ತಿನ್ನೇನು ಮಾಡೋದಿಲ್ಲ ಅಂತ ಅಂದೆ. ಆಯಿತು ಅಂತ ಹೇಳಿದ್ರು. ಊರಿಂದ ಹಾಲು ತಂದಿದ್ದೆ ಅಲ್ಲ, ಅದನ್ನೇ ಈಗ ಪನ್ನೀರನ್ನ ಮಾಡ್ತಾಯಿದ್ದೀನಿ. ವೆನೆಗರ್ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ನಮ್ಮ ಮನೆಯವ್ರಿಗೆ ತರೋದಕ್ಕೆ ಹೇಳಿದ್ದೆ, ಅವರು ತಂದಿದ್ದರು. ನಿಂಬೆಹಣ್ಣು ಹಾಕೋದಕ್ಕಿಂತ ನೀವು ವೆನೆಗರ್ ಹಾಕಿ ತುಂಬಾ ಚೆನ್ನಾಗಿ ಒಡೆಯುತ್ತೆ. ಪಟ್ ಅಂತ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾಕಂದರೆ ನಾನು ಎಲ್ಲಿ ಪನ್ನೀರ್ ಹೋಗಿ ಪನ್ನೀರ್ ಬುರ್ಜಿ ಆಗುತ್ತೋ ಅಂತ ಹೆದರ್ಬಿಟ್ಟಿದ್ದೆ. ಯಾಕಂದರೆ ಅವತ್ತು ಗೊತ್ತಲ್ವ, ಊರಲ್ಲಿ ಮಾಡಿದಾಗ ನಂಗೆ ಪನ್ನೀರ್ ಆಗೇ ಇರಲಿಲ್ಲ. ಅವತ್ತು ನನಗೆ ಅದೇ ನಿಂಬೆಹಣ್ಣಿನ ರಸ ಕಮ್ಮಿ ಆಗಿತ್ತು. ಈ ಸಲ ಊರಿಗೆ ಹೋಗಬೇಕಿದ್ರೆ ಒಂದು ವೆನೆಗರ್ ತೊಗೊಂಡು ಹೋಗಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾವಾಗಾದರೂ ಮಾಡೋದಕ್ಕಾಗುತ್ತೆ ಅಂತ. ನಾನೊಂದು 3/4 ಲೀಟ್ರಷ್ಟನ್ನೇ ಹಾಕಿದ್ದೀನಿ ಅಂದ್ಕೊತೀನಿ. ಆದರೆ ನೋಡಿ ಪನ್ನೀರ್ ಮಾತ್ರ ಇಷ್ಟೇ ಇಷ್ಟ ಆಗಿತ್ತು. ಅಂಗಡೀಲಿ 100 ರೂಪಾಯಿ ಕೊಟ್ಟು ಪನ್ನೀರ್ ತೊಗೊಳ್ಳೋದು ವರ್ತ್ ಅಂತ ಅನಿಸುತ್ತೆ ಒಂದೊಂದು ಸಲ. ನೋಡಿ ಎಷ್ಟಾಗಿದೆ ಅಂತ ನನಗೆ ಆಮೇಲೆ ಅನ್ನಿಸ್ತು, ಅಯ್ಯೋ ಹಾಲೇ ಮೊಸರು ಹೆಪ್ಪಾಕಿದರೆ ಒಂದು 2 ದಿನಕ್ಕೆ ಆಗಷ್ಟು ಆಗ್ತಿತ್ತು, ಪನ್ನೀರ್ ನೋಡಿ ಇಷ್ಟೇ ಇಷ್ಟ ಆಗಿದೆ ಅಂತ ಅನ್ನಿಸ್ತು. ಅದಕ್ಕೆ ನಾನು ತಣ್ಣೀರು ಹಾಕಿ ಆಮೇಲೆ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಆದರೆ ಇದೇನು ಗೊತ್ತಾ, ಪನ್ನೀರು ತುಂಬ ಗಟ್ಟಿ ಗಟ್ಟಿ ಥರ ಅನಿಸಿತ್ತು. ನಾನು ಅವತ್ತು ಅಂಗಡೀಲಿ ತೊಗೊಂಡು ಮಾಡಿದ್ದೆಲ್ಲ ಹಾಲು ನಂದಿನಿ ಅವ್ರದ್ದು, ನನಗೆ ನಂದಿನಿ ಅವ್ರದ್ದು ಹಾಲು ತೊಗೊಂಡು ಮಾಡಿದ್ದೆಲ್ಲ ಆ ಪನ್ನೀರು ಸ್ವಲ್ಪ ಇಷ್ಟ ಆಯಿತು ನನಗೆ. ಇದು ಯಾಕೋ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಅನ್ನಿಸ್ತಾ ಇತ್ತು. ಇದನ್ನು ಈ ಥರ ಕರ್ಚಿಪ್ನ 4 ಕಡೆ ಫೋಲ್ಡ್ ಮಾಡಿ ಅದ್ರ ಮೇಲ್ಗಡೆ ಒಂದು ತುಂಬ ಭಾರವಾಗಿರೋ ವಸ್ತುನ ಇಟ್ಟರೆ ಪನ್ನೀರ್ ಚೆನ್ನಾಗಾಗುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು ಆ ಥರ ಏನೂ ಇಲ್ಲ. ಅಡುಗೆ ಮಾಡೋದಕ್ಕಿಂತ 1 ಗಂಟೆ ಮುಂಚೆ ಇಲ್ಲ ಅರ್ಧ ಗಂಟೆ ಮುಂಚೆ ಮಾಡಿಕೊಂಡ್ರೆ ಸಾಕು. ಈಗ ಅಡುಗೆಗೂ ಕೂಡ ಶುರು ಮಾಡಿದ್ದೀನಿ. ಯಾಕಂದರೆ ಗ್ರೇವಿ ಮಾಡೋದು ತುಂಬ ಲೇಟ್ ಆಗಿಬಿಡುತ್ತೆ, ಹಾಗಾಗಿ ಕುತ್ಕೊಂಡ್ರೆ ಕುತ್ಕೊಂಡಂಗೆ ಆಗಿಬಿಡುತ್ತೆ. ಅದಕ್ಕೆ ಕೆಲಸನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು 5-6 ಈರುಳ್ಳಿನ ತೊಗೊಂಡಿದ್ದೀನಿ. ಯಾಕಂದರೆ ಇದು ನಾಳೆ ಚಿನ್ನಿ ಮತ್ತು ಬೆಳಗ್ಗೆ ತಿಂಡಿಗೂ ಒಯ್ತೀನಿ ಅಂತ ಇದ್ದಾಳೆ, ಟ್ರೈನಲ್ಲಿ ತಿನ್ನೋಕ್ಕಾಗುತ್ತೆ ಅಂತ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಜಾಸ್ತಿ ಮಾಡ್ತಾಯಿದ್ದೀನಿ. ಅವಳು ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಕೊಟ್ಟಿದ್ಲು, ನಾನೀಗ ಹೆಚ್ಚುತ್ತಾ ಇದ್ದೀನಿ. ಅವತ್ತು ನಾನು ನಮ್ಮ ಮನೆಯವರು ಇದ್ದಾಗ ಮಾಡ್ಕೊಂಡಿದ್ವಿ ಗೊತ್ತಾ, ಪನ್ನೀರ್ ಬಟರ್ ಮಸಾಲ, ಅದನ್ನೇ ಮಾಡೋಣ ಅಂತ ಸ್ವಲ್ಪ ವೆಜಿಟೇಬಲ್ ಏನಾದರೂ ಹಾಕಿ ಮಾಡೋಣ ಅಂತ. ಯಾಕಂದರೆ ಪನ್ನೀರು ಸ್ವಲ್ಪನೇ ಇತ್ತಲ್ಲ, ಹಾಗಾಗಿ ಈ ಬಂದಾಗಿಂದ ಈ ಚಾಕುನ ಬಿಡ್ತಾನೇ ಇಲ್ಲ ನಾನು, ಯೂಸ್ ಮಾಡು ಮಾಡು ಮಾಡ್ತಾನೇ ಇದ್ದೀನಿ. ಹಾಗೆ ಅಲ್ಲ, ಏನಾದ್ರು ಹೊಸ ವಸ್ತುಗಳನ್ನ ತೊಗೊಂಡ್ರೆ ಅದೊಂದು ಸ್ವಲ್ಪ ದಿನ ಬೇಜಾರು ಬರೋ ತನಕ ಅದನ್ನು ನಾವು ಬಿಡೋದೇ ಇಲ್ಲ. ಈ ನನ್ನ ಪರಿಸ್ಥಿತಿನೂ ಅದೇ ಥರ ಇದೆ. ಒಂದು 3ರಿಂದ 4 ಟೊಮೆಟೊ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಇದು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಹಾಗೆಯೇ ಬೆಣ್ಣೆ ಹಾಕಿದ್ದೀನಿ. ಖಂಡಿತ ಟ್ರೈ ಮಾಡಿ. ನಾನು ಬೇಗ ಆಗುತ್ತೆ ಅಂತ ಮುಂಚೆ ನೀರು ಹಾಕಿ ಬೇಯೋದಕ್ಕೆ ಹಾಕ್ತಾಯಿದ್ದೆ, ಆದರೆ ನೀವು ಬೆಣ್ಣೆ ಹಾಕಿ ನೋಡಿ, ಆವಾಗ ತುಂಬಾ ಚೆನ್ನಾಗಿರೋ ಟೇಸ್ಟ್ ಬರುತ್ತೆ. ಶ್ರೇಯುನೂ ಅವತ್ತಿರಲಿಲ್ಲಲ್ಲ, ಹಾಗಾಗಿ ಇವತ್ತು ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಯಟ್ ಮಾಡೋರು ಇವತ್ತು ಒಂದಿನ ಡಯಟ್ ಬಿಟ್ಟರೆ ಒಳ್ಳೆಯದು. ನಾನು ಮಕ್ಕಳಿಗಾಗಿ ಮಾಡ್ತಾ ಇರೋದ್ರಿಂದ ಆ ಥರ ಮಾಡ್ತಾಯಿದ್ದೀನಿ. ಅದನ್ನು ಹುರಿಯೋದಕ್ಕೆ ನಾನು ಗೋಡಂಬಿ, ಬಿಳಿ ಎಳ್ಳು, ಹಾಗೆಯೇ ಏನದು ಸೊಂಪಿನ ಕಾಳನ್ನು ಹಾಕಿದ್ದೀನಿ. ಅದು ಸ್ವಲ್ಪ ಬೇಯಲಿ, ಆಮೇಲೆ ಅಷ್ಟು ತನಕ ನಾನು ಪನ್ನೀರನ್ನು ಹೆಚ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಒಂಚೂರು ಚೂರು ಗಟ್ಟಿಯಾಗಿತ್ತು, ಅದನ್ನು ನಾನೀಗ ಸ್ವಲ್ಪ ಮ್ಯಾರಿನೇಟ್ ಮಾಡೋಣ ಅಂತ. ಯಾಕಂದರೆ ಪನ್ನೀರಿಗೆ ಏನು ಹಿಡಿಯೋದೇ ಇಲ್ಲ, ಉಪ್ಪು ಖಾರ ಹುಳಿ ಆ ಥರ. ಹಾಗಾಗಿ ನಾನು ಸ್ವಲ್ಪ ಮೊಸರು, ಸ್ವಲ್ಪ ಅಚ್ಕಾರದ ಪುಡಿ, ಆಮೇಲೆ ಚೂರು ಗರಂ ಮಸಾಲ ಹಾಕಿ ಅದು ಎಲ್ಲ ಗ್ರೇವಿ ಆಗೋ ತನಕ ಇದನ್ನು ನಾನು ಮ್ಯಾರಿನೇಟ್ ಮಾಡಿ ಇಡ್ತಾಯಿದ್ದೀನಿ. ನಾನ್ ವೆಜ್ ಎಲ್ಲ ಮಾಡ್ತಾರಲ್ವ, ಸ್ವಲ್ಪ ಅದೇ ಥರ. ಹಾಗೆ ಆ ಕಡೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ, ಹಾಗೆ ಪಲಾವ್ ಎಲೆ, ಸ್ವಲ್ಪ ಒಂದು ದೊಡ್ಡ ಏಲಕ್ಕಿನ ಹಾಕಿದ್ದೀನಿ. ಆನಂತರ ಗರಂ ಮಸಾಲ, ಅರ್ಶಿನದ ಪುಡಿ, ಅಚ್ಕಾರದ ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಹಾಕಿದ್ದೀನಿ. ಆನಂತರ ಈರುಳ್ಳಿ, ಟೊಮೆಟೊ ಅದೆಲ್ಲ ಬೇಯಿಸಿದ್ದೆ ಅಲ್ಲ, ಅದನ್ನು ನಾನು ರುಬ್ಬಿಬಿಟ್ಟು ಚೆನ್ನಾಗಿ ಸೋಸ್ಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನೊಂಚೂರು ಬಟಾಣಿ ಹಾಗೆಯೇ ಬೀನ್ಸನ್ನು ಕೂಡ ಹಾಕಿದ್ದೀನಿ, ಯಾಕಂದರೆ ಪನ್ನೀರ್ ಸ್ವಲ್ಪ ಇತ್ತಲ್ಲ, ಹಾಗಾಗಿ ಚಪಾತಿ ತಿಂದವರು ಒಂದು ಸ್ವಲ್ಪ ಜ್ಯೂಸ್ ಏನಾದರೂ ಕುಡೀಲಿ ಮಕ್ಕಳು ಅಂತ ಹೇಳಿ. ಹೇಗಿದ್ರೂ ನೆನ್ನೆ ಹೆಚ್ಚಿರೋ, ಸಾರಿ ಮಧ್ಯೆ ಬೆಳಗ್ಗೆ ಹೆಚ್ಚಿರೋ ಏನದು ಅನಾನಸ್ ಇತ್ತಲ್ವ, ಅದನ್ನು ನಾನೀಗ ಜ್ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಜ್ಯೂಸ್ ಮಾತ್ರ. ಒಂಚೂರು ಸಕ್ಕರೆ, ಏಲಕ್ಕಿ, ಹಾಗೆಯೇ ಅನಾನಸ್ಸು ಪೀಸ್ಗಳು. ಈಗ ಸೆಕೆಗಾಲ ಅಲ್ವಾ, ಮಧ್ಯಾಹ್ನದ ಹೊತ್ತು ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಖುಷಿಯಿಂದ ಕುಡಿತಾರೆ. ನನಗೆ ಈ ಥರ ಬಿರಿಯಾನಿ, ಚಪಾತಿ ಆ ಥರದ್ದು ಏನಾದ್ರು ರಾತ್ರಿ ಮಾಡಿದಾಗ ಈ ಥರದ್ದು ಏನಾದ್ರು ಒಂದು ಜ್ಯೂಸ್ ಇದ್ದರೆ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಅಂತ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಹಣ್ಣು ಮಾತ್ರ. ನಾನು ಬೆಳಗ್ಗೆ ನಿನ್ನೆ ವ್ಲಾಗಲ್ಲಿ ಕೂಡ ಹೇಳಿದ್ದೆ ಅಲ್ಲ, ಅಯ್ಯೋ ಸ್ವೀಟು ಅಷ್ಟಿತ್ತಲ್ವ, ಹಾಗಾಗಿ ಸಕ್ಕರೆ ನಾನು ಸ್ವಲ್ಪನೇ ಹಾಕಿದೆ. ಹಾಗೆಯೇ ಈ ಕಡೆ ಗ್ರೇವಿ ಕೂಡ ರೆಡಿ ಆಗ್ತಾಯಿದೆ. ಇನ್ನೂ ಒಂಚೂರು ಅದು ಎಣ್ಣೆ ಎಲ್ಲ ಬಿಡಬೇಕು, ಯಾಕೋ ಗೊತ್ತಿಲ್ಲ ಅಷ್ಟು ಬೆಣ್ಣೆ ಹಾಕಿದ್ರು ಕೂಡ ಅದು ಬೆಣ್ಣೆನೇ ಬಿಡಲೇ, ಸಾರಿ ಮೇಲ್ಗಡೆ ಎಣ್ಣೆ ತೇಲೇ ಇಲ್ಲ. ನಾನು ನೋಡೋವರೆಗೂ ನೋಡಿದೆ, ಇದು ಯಾಕೋ ಬಿಡೋದಿಲ್ಲ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಕಸೂರಿ ಮೇಥಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಬಿಟ್ಟೆ. ಜ್ಯೂಸನ್ನು ಮಾಡಿ ನಾನು ಫ್ರಿಜ್ಜಲ್ಲಿಟ್ಟೆ, ಅಲ್ಲಿ ತನಕ ಸ್ವಲ್ಪ ಇನ್ನೂ ತಣ್ಣಗಾಗಲಿ ಅಂತ ಹೇಳಿ. ಶ್ರೇಯುನ ಅದೇ ಚಿನ್ನಿ ಕರಿತಾ ಇದ್ಲು ಬಾ ಬಾ ಅಂತ. ಯಾಕಂದರೆ ಚಿನ್ನಿ ಅಂದರೆ ಶ್ರೇಯು ಹೋಗೋದ್ರೊಳಗೆ ಬರ್ತಾಳೋ ಬರಲ್ವೋ ಗೊತ್ತಿಲ್ಲ. ಅದು ಬೆಳಗ್ಗೆಯಿಂದ ಅದೇ ಜಗಳ ನಡೀತಾ ಇತ್ತು, ನೀನು ನನ್ನ ಬಿಡೋಕ್ಕೆ ಬರಬೇಕು ಅಂತ ಶ್ರೇಯು. ಅವಳು ನನಗೆ ಎಕ್ಸಾಮ್ ಏನಾದರೂ ಇದ್ದರೆ ಬರೋಕ್ಕಾಗಲ್ಲ, ಮತ್ತು ಅಟೆಂಡೆನ್ಸ್ ಶಾರ್ಟೇಜ್ ಆದರೆ ಕೂಡ ಇದಾಗುತ್ತೆ ಅಂತ ಅವಳು ಹೇಳ್ತಾ ಇದ್ಲು. ಶ್ರೇಯು ನೀನು ಬರಲೇಬೇಕು ಅಂತ ಹೇಳ್ತಾ ಇದ್ದ. ಅದಕ್ಕೆ ಶ್ರೇಯುನ ಅವಳು ಕರಿತಾ ಇದ್ಲು, ಬಾ ಇಲ್ಲೇ ಕೂರು ಅಂತೇಳಿ. ಅಲ್ಲೇ ಕುತ್ಕೊಂಡು ಅವನು ಮೊಬೈಲ್ ನೋಡ್ತಾ ಇದ್ದ, ನಮ್ಮ ಹತ್ರನೂ ಮಾತಾಡ್ತಾ ಇದ್ದ. ಅದೇ ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳಿ. ಇನ್ನು ನಾವು ಹೀಗೆ ನಾಲ್ಕು ಜನ ಒಟ್ಟಿಗೆ ಸೇರೋದು ಸ್ವಲ್ಪ ಅಪರೂಪ ಅಂತ ಅನಿಸುತ್ತೆ. ಯಾಕಂದರೆ ಶ್ರೇಯುಗೆ ರಜೆ ಇದ್ದಾಗ ಚಿನ್ನಿಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಚಿನ್ನಿಗಿದ್ದಾಗ ಇವನಿಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಅವರಿಬ್ಬರು ಮೀಟ್ ಆಗ್ತಾರೋ ಇಲ್ವೋ ಅನ್ನೋದು ನಮಗೂ <laughs> ಗೊತ್ತಿಲ್ಲ. ನೋಡೋಣ ಏನೇನಾಗುತ್ತೆ ಅಂತ. ಇನ್ನೇನಾದರೂ ಚಿನ್ನಿ ಬಂದಾಗ ಶ್ರೇಯನ್ ಮೀಟ್ ಮಾಡೋದಕ್ಕೆ ಅಲ್ಲೇನಾದ್ರು ಪರ್ಮಿಷನ್ ತೊಗೊಂಡು ಹೋಗಬೇಕು, ಏನೂ ನಮಗೂ ಗೊತ್ತಿಲ್ಲ. ಇನ್ನೊಂದು ಸಲ ಸ್ಕೂಲೆಲ್ಲ ಶುರು ಆದಮೇಲೆ ಅವ್ರದ್ದೆಲ್ಲ ರೂಲ್ಸು ರೆಗ್ಯುಲೇಷನ್ ಏನೇನು ಇರುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಅವ್ರು ಆ ಥರದ್ದು ಏನೂ ನಮಗೆ ಹೇಳಿಲ್ಲ, ನಾವು ಹೆದರ್ತೀವಿ ಅಂತನೋ ಏನೋ ಗೊತ್ತಿಲ್ಲ. ಅದಕ್ಕೆ ಶ್ರೇಯು ಬಾ, ನಾನು ನಾಳೆ ಹೋಗ್ತೀನಲ್ಲ, ಇಲ್ಲೇ ಕುತ್ಕೊಂಡು ಮೊಬೈಲ್ ನೋಡು ಅಂತ ಹೇಳ್ತಾ ಇದ್ಲು. ಅದಕ್ಕೆ ಅವನು ಅಲ್ಲೇ ಕುತ್ಕೊಂಡಿದ್ದಾನೆ. ನಾನು ಚಪಾತಿನ ಉದ್ದಿ ಕೊಡ್ತಾ ಇದ್ದೆ, ಚಿನ್ನಿ ಚಪಾತಿ ಬೇಯಿಸ್ತಾ ಇದ್ಲು. ಊರಿಂದ ತಂದಿರೋ ಬೆಣ್ಣೆ ಇತ್ತಲ್ವ, ಬೆಣ್ಣೆ ಹಾಕಿ ಚಪಾತಿ ಮಾಡ್ತಾಯಿದ್ದೆ. ಗೋಧಿ ಹಿಟ್ಟು ತುಂಬಾ ಚೆನ್ನಾಗಿತ್ತು. ನಾನು ನಮ್ಮ ಮನೆಯವ್ರಿಗೆ ಅಂದೆ, ಅತ್ಲಾಗಿದ್ದನ್ನೇ ಇನ್ನೊಂದು ಕೆಜಿ ತೊಗೊಂಡ್ರೆ ಒಳ್ಳೇದಿತ್ತಾ ಅಂತ ಅಂದೆ. ಒಂದು ತೊಗೊಂಡ್ರೆ ಇನ್ನೊಂದು ಕೆಜಿ ಬರುತ್ತಲ್ವಾ ಅಂತ ಅಂತ ಇದ್ದೆ. ಯಾಕಂದರೆ ಅದನ್ನು ಹಿಟ್ಟು ಮಾಡಿಸಿ ಸಾಣಿಸಿ ಅದೆಲ್ಲ ಮಾಡಬೇಕಲ್ವ. ಚಪಾತಿ ತುಂಬ ಸಾಫ್ಟಾಗಿತ್ತು. ಚಿನ್ನಿನೂ ಅಂದ್ಲು, ಅವಳು ನೆಕ್ಸ್ಟ್ ಡೇ ಕಟ್ಕೊಂಡು ಹೋಗಿದ್ಲಲ್ಲ, ತುಂಬ ಮೆತ್ತಗೆ ತುಂಬ ಚೆನ್ನಾಗಿತ್ತು ಮಮ್ಮಿ ಅಂತ ಹೇಳಿದ್ಲು. ಯಾಕಂದರೆ ನಾನು ಅದೇ ಪದೇ ಪದೇ ಕೇಳ್ತಾ ಇದ್ದೆ, ನನಗೆ ಇವತ್ತು ಪಾಪ ಏನಾದರೂ ಒಂದು ರೈಸ್ ಐಟಮ್ ಮಾಡಬೇಕು ಅಂತ ಅನಿಸಿತ್ತು ನನಗೆ, ಆದರೆ ಮಾಡೋ ಶಕ್ತಿನೇ ಇರಲಿಲ್ಲ ನನಗೆ, ಆ ಥರ ಆಗಿತ್ತು. ಇದು ನಾಳೆಗೆ ಸ್ವಲ್ಪ ನೀರು ದೋಸೆ ಮಾಡೋಣ ಅಂತ. ಬೆಳಗ್ಗೆ ಸೋನಾ ಮಸೂರಿದು ಪಲಾವ್ ಮಾಡ್ತಾ ಖಾಲಿಯಾಗಿತ್ತು ಅಂದಿದ್ದೆಲ್ಲ, ಬರಬೇಕಿದ್ರೆ ನಮ್ಮನೆಯವರು ತೊಗೊಂಡು ಬಂದಿದ್ದರು. ತೊಗೊಂಡು ಬಂದ್ರಲ್ಲ, ಮತ್ತಿನ್ನೇನು ಅದನ್ನ ನೀರು ದೋಸೆನೂ ನೆನೆಸ್ಬಿಡೋಣ ಅಂತ ನೀರು ದೋಸೆಗೂ ಕೂಡ ನೆನೆಸ್ತಾ ಇದ್ದೀನಿ. ಮತ್ತು ಚಿನ್ನಿ ಕೂಡ ನಾಳೆ ಹೋಗೋಳು, ಅದನ್ನೇ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು ಬೆಳಗ್ಗೆ. ಶ್ರೇಯು ನೋಡಿ ಅದರಲ್ಲಿರೋ ಪನ್ನೀರನ್ನ ಆರಿಸ್ಕೊಂಡು ಆರಿಸ್ಕೊಂಡು ತಿಂತಾನೆ. ಅವನು ಹೋಟೆಲ್ಗೆ ಹೋದರೆ ಪನ್ನೀರೆಲ್ಲ ನಮಗೆ ಆರಿಸಿ ಹಾಕ್ತಾನೆ, ಮನೇಲಿ ಮಾತ್ರ ಯಾವಾಗಲೂ ಪನ್ನೀರನ್ನ ತಿಂತಾನೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. 5 ಗಂಟೆಗೆ ಅಲಾರಾಮ್ ಇಟ್ಕೊಂಡು ಈಗ 5 ಗಂಟೆಗೆ ಎದ್ದಿದ್ದೀನಿ. ಎದ್ದು ಸುಮಾರು ಹೊತ್ತಾಯಿತು. ಇವಾಗೇನು 5, 5:15 ಆಗಿರ್ಬೋದೇನೋ. ನಾನು ಬಂದೊಳನೆ ಗ್ರೇವಿನ ಬಿಸಿ ಮಾಡ್ತಾಯಿದ್ದೀನಿ. ನಾನು ಅದರಲ್ಲೇ ಎಲ್ಲ ಬಿಟ್ಟಿದ್ದೆ. ಸಂಜೆ ತುಂಬ ಸುಸ್ತಾದಂಗೆ ಆಯಿತು ನನಗೆ. ನಾನು ಒಂದು ಚಪಾತಿ ತಿಂದವಳು ಹಾಗೆ ಹೋಗಿ ಮಲಗಿಬಿಟ್ಟೆ. ಯಾಕೋ ತುಂಬ ಸುಸ್ತಾದಂಗೆ ಆಯಿತು ನಂಗೆ. ಯಾವಾಗಲೂ ಅಷ್ಟೇ, ಏನಾದರೂ ಒಂದು ಫಂಕ್ಷನಿಗೆ ಹೋಗಿ ಬಂದೆ ಅಂದರೆ ನಂಗೆ ತುಂಬ ಸುಸ್ತಾಗುತ್ತೆ. ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಆಮೇಲೆ ಶಿವಮೊಗ್ಗ ಹೋಗಿ ಬಂದರೂ ಅಷ್ಟೇ, 2 ದಿನ ಬೇಕು ನಂಗೆ ಸಮಾಧಾನ ನನಗೆ ನಾನು ಮಾಡ್ಕೊಳ್ಳೋದಕ್ಕೆ. ಆ ಕಡೆ ಗ್ರೇವಿ ಕೂಡ ಬಿಸಿ ಆಯಿತು. ಚಪಾತಿ ಹಿಟ್ಟು ನಿನ್ನೆ ಕಲಸಿದ್ದೆ ಅಲ್ಲ, ಅದರಲ್ಲೇ ಉಳಿದಿತ್ತು. ಅದನ್ನು ನಾನು ಫ್ರಿಜ್ಜಿಗೆ ಇಟ್ಟಿದ್ದೆ. ಎದ್ದೊಳೆ ಅದನ್ನು ಹೊರಗೆ ಇಟ್ಬಿಟ್ಟು ಇವಾಗ ನೀರು ದೋಸೆಗೆ ರುಬ್ತಾ ಇದ್ದೀನಿ. ನೀರು ದೋಸೆಗೆ ನಾನು ಸ್ವಲ್ಪ ಕಾಯಿ ಹಾಗೆಯೇ ಒಂದು ಚೂರ ಚೂರು ಈರುಳ್ಳಿ ಹಾಕಿ ರುಬ್ಬಿದ್ದೀನಿ. ಆನಂತರ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ಅದು ಎಷ್ಟು ಹೊತ್ತು ರುಬ್ಬಿದ್ರೂ ನೀರು ದೋಸೆ ಹಿಟ್ಟು ಅಷ್ಟು ನುಣ್ಣಗೆ ಅಂತ ಅನ್ನಿಸ್ಲೇ ಇಲ್ಲ. ಯಾಕೆ ಏನೋ ಗೊತ್ತಿಲ್ಲ. ನೀರು ದೋಸೆ ಪರವಾಗಿಲ್ಲ. ಅವತ್ತು ಒಂದಿನ ಮಾಡಿದ್ದೆ ಗೊತ್ತಾ, ಅಷ್ಟು ಚೆನ್ನಾಗಿ ಬರಲಿಲ್ಲ. ಚಿನ್ನಿಗೆ ಮಾಡಿದಾಗ ಚೆನ್ನಾಗಿ ಬಂತು. ನಾವು ಆಮೇಲೆ ಬಂದು ಮಾಡ್ಕೊಂಡು ತಿಂದ್ವಿ ಅಲ್ಲ, ಆವಾಗ ಅಷ್ಟು ಚೆನ್ನಾಗಿ ನಂಗೆ ಬರಲಿಲ್ಲ. ಚಿನ್ನಿ ನಂಗೆ 4 ಚಪಾತಿ ಮಾತ್ರ ಸಾಕು ಅಂತ ಹೇಳಿದ್ಲು. ನಾನು ಇದ್ರ ಜೊತೆಗೂ ಇವತ್ತು ಅಷ್ಟೇ ಒಂಚೂರು ರೈಸ್ದು ಏನಾದರೂ ಮಾಡಿ ಕೊಡಬೇಕಿತ್ತು ಅಂತ ಅನ್ನಿಸ್ತು. ಅವಳು ಅದೇ ಅಂತ ಇದ್ಲು, ನನಗೆ ಅಷ್ಟು ಹೊಟ್ಟೆ ತುಂಬಲಿಲ್ಲ ಅಂತ ಇದ್ಲು. ಅವಳಿಗೆ ಆ ಟ್ರೈನಲ್ಲಿ ಏನಾದರೂ ತೊಗೊಂಡು ತಿನ್ನೋಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲಂತೆ. ಅವಳಿಗೆ ಹೊಟ್ಟೆ ಕೆಟ್ಟಂಗೆ ಆಗ್ಬಿಡುತ್ತಲ್ವ, ಹಾಗಾಗಿ ಅವಳು ತಿನ್ನೋಕೆ ಅಷ್ಟು ಇಷ್ಟಪಡೋದಿಲ್ಲ. ನಾನು ಈ ಸಲ ಯಾಕೋ ಸ್ವಲ್ಪ ಸೋಮಾರಿತನ ಆಯಿತು, ಇಲ್ಲಾಂದರೆ ನಾನು ಯಾವತ್ತೂ ಹಂಗೆ ಮಾಡೋದಿಲ್ಲ. ಇವತ್ತು ನನಗೆ ಏನೂ ಬೇಡ ಥರ ಅನ್ನಿಸ್ತಾ ಇತ್ತು. ನಿನ್ನೆ ಊರಿಂದ ಬಂದಾಗಿಂದ ನಾನು ಸ್ವಲ್ಪ ಅದೇ ಥರ ಫೀಲ್ ಮಾಡ್ತಾ ಇದ್ದೆ, ಯಾಕೋ ಏನೋ ಗೊತ್ತಿಲ್ಲ. ಚಪಾತಿನ ನಾನು ಈ ಥರ ಫೋಲ್ಡ್ ಮಾಡಿ ಉದ್ತಾ ಇದ್ದೀನಿ, ಯಾಕಂದರೆ ತುಂಬ ಸಾಫ್ಟಾಗಿ ಇರುತ್ತೆ ಅಂತ ಬೆಣ್ಣೆ ಹಚ್ಚಿದ್ದೀನಿ. ಮತ್ತು ಪದ್ರ ಪದರಾಗಿ ಚಪಾತಿ ಬರುತ್ತೆ ಅಂತ. ಇವತ್ತು ನೋಡಿ ನನ್ನ ಚಪಾತಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ಯಾಕಂದರೆ ಹಿಟ್ಟು ಚೆನ್ನಾಗಿ ಗಟ್ಟಿ ಕಲಸಿದ್ದೆ ಹಾಗಾಗಿ.
6:30 ಹೊರಡುವ. ಅದಕ್ಕೆ ಕಾಯಿ, ಅವಲಕ್ಕಿ, ಅಕ್ಕಿ ಹಾಕಲ್ಲ. ಅಕ್ಕಿ ಹಾಕಲ್ಲ.
ಅವಲಕ್ಕಿ ಹಾಕಲ್ಲ.
ಅವಲಕ್ಕಿ ಹಾಕಲ್ಲ.
ನನಗೆ ಟೈಮೇ ಆಗಿಲ್ಲ ಟೀ ಕುಡಿಯೋದಕ್ಕೆ. ನಮ್ಮನೆಯವ್ರು ಕುಡಿ ಕುಡಿ ಅಂತ ಇದ್ದರು. ನನಗೆ ಆ ಕೆಲಸ ಎಲ್ಲ ಮುಗಿದೇ ಟೀ ಕುಡಿಯೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ನಾನು ಡ್ರೆಸ್ನ ಚೇಂಜ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಮ್ಮನೆಯವರು ನನಗೆ ಟೀ ಮಾಡಿ ಇಟ್ಟಿದ್ದರು. ಚಿನ್ನಿ ಕೂಡ ಹಾಗೆ ಹೊರಟಿದ್ಲು. ನಾನು ಟೀ ಕುಡಿತಾ ಕುಡಿತಾನೆ ಚಿನ್ನಿ ಬಿಡೋದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ನಮ್ಮನೆಯವ್ರಿಗೆ ವಾಲ್ ಚೇಂಜ್ ಮಾಡಬೇಕಾಗಿತ್ತಂತೆ. ಹಾಗಾಗಿ ನಮ್ಮೂರ ಮೇಲೆ ಹೋಗೋಣ ಅಂತ ಹೇಳಿ ಒಂದು ತೋಟಕ್ಕೆ ಹೋಗಿ ಅಲ್ಲಿ ವಾಲೆಲ್ಲ ಚೇಂಜ್ ಮಾಡಿ, ಹಾಗೆಯೇ ಮತ್ತೆ ಒಂದು ತೋಟಕ್ಕೆ ಹೋಗಿ ಅಲ್ಲಿ ಕೂಡ ವಾಲೆಲ್ಲ ಚೇಂಜ್ ಮಾಡಿ ಹೊರಟ್ವಿ. ಅವರು ವಾಲ್ ಚೇಂಜ್ ಮಾಡೋಕ್ಕೆ ಹೋಗಿದ್ರಲ್ಲ, ನಾನು ಹೋಗಿ ಒಂದಷ್ಟು ಕವಳಿ ಹಣ್ಣನ್ನು ಕೊಯ್ಕೊಂಡು ಬಂದೆ. ಇನ್ನೊಂದಿನ ಊರಿಗೆ ಹೋಗಬೇಕು ಅಂತ ಅನ್ನಿಸ್ತು. ಆದರೆ ಸ್ವಲ್ಪ ಹುಳಿ ಹುಳಿ ಇತ್ತು. ನನಗೆ ಇದೆಲ್ಲ ಒಂಥರ ಹಳೆಯ ನೆನಪು. ನಮ್ಮನೆಯವ್ರು ನಂಗೆ ಯಾವಾಗಲೂ ಬೈತಿರ್ತಾರೆ, ನೀನೊಂಥರ ಕಾಡು ಮನುಷ್ಯ ಇದ್ದಂಗೆ ಅಂತ ಹೇಳ್ತಿರ್ತಾರೆ. ನಂಗೆ ಆ ಥರ ಕಾಡು ಹಣ್ಣುಗಳೇ ಸ್ವಲ್ಪ ಇಷ್ಟ ಆಗುತ್ತೆ. ಹಾಗೆಯೇ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಬಂದ ತಕ್ಷಣ ಯಾವಾಗ ಬಂದಾಗೂ ಒಂದು ಜನ ಇರ್ತಿರ್ಲಿಲ್ಲ ಗೊತ್ತಾ, ನಾವೇ ಇರ್ತಾಯಿದ್ವಿ. ಈ ಸಲ ತುಂಬ ಜನ ಇದ್ದರು ರೈಲ್ವೆ ಸ್ಟೇಷನಲ್ಲಿ. ಯಾಕೆ ಏನು ಅಂತ ಗೊತ್ತಿಲ್ಲ. ಪಾಪ ಯಾರೋ ಒಬ್ಬರು ಬೆಂಗಳೂರು ಟ್ರೈನಿಗೆ ಬಂದು ಅಲ್ಲೇ ಮಲಗಿದ್ರು ಕೂಡ. ಏನಾಯಿತು ಅಂದರೆ, ನಾವು ನಮ್ಮೂರಿಗೆ ಬರಬೇಕಿದ್ರೆ ಕೆಂಚನಾಲದಲ್ಲಿ ಒಂದು ಟ್ರೈನ್ ಹೋಯಿತು. ನಾವು ಅದೇ ಮೈಸೂರು ಟ್ರೈನು ಅಂತ ಹೇಳಿ ತುಂಬ ಹೆದರಿ ಬಂದ್ವಿ ಬೇಗ. ಆಮೇಲೆ ನೋಡಿದ್ರೆ ಅದು ಬೇರೆ ಯಾವುದೋ ಟ್ರೈನ್ ಅಂತೆ, ಬೆಂಗಳೂರು ಯಾವುದೋ ಟ್ರೈನು ಅಂದ್ರವರು, ನಂಗೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ. ನಾವೆಲ್ಲೋ ಟ್ರೈನ್ ಬೇಗ ಹೋಯ್ತೇನೋ ಅಂತ ಅಂದ್ಕೊಂಡು ಕಾಯ್ತಾ ಇದ್ವಿ. ಅಷ್ಟೊತ್ತಿಗೆ ಟ್ರೈನ್ ಕೂಡ ಬಂತು. ಹೋಗಿ ಸುಮಾರು ಒಂದು ಅರ್ಧ ಗಂಟೆ ಅಷ್ಟೊತ್ತು ಕಾದ್ವಿ. ಚಿನ್ನಿಗೆ ತಿನ್ನಲಿ ಅಂತೇಳಿ ಅವರು ಡ್ಯಾಡಿ ಇಡ್ಲಿ ತೊಗೊಂಡಿದ್ರು. ಅವಳು ಏನಂದ್ರು, ನಂಗೆ ಇಡ್ಲಿ ಬೇಡ ಡ್ಯಾಡಿ ಅಂತ ಹೇಳಿದ್ಲು. ಯಾಕಂದರೆ ಅಲ್ಲಿ ತುಂಬ ಜನನೂ ಇದ್ದರು, ನಂಗೆ ಯಾಕೋ ಬೇಡ ಅಂತಲೂ ಹೇಳಿದ್ಲು. ಹಾಗಾಗಿ ಇಡ್ಲಿ ಹಾಗೆ ಉಳೀತು. ಟ್ರೈನು ಎಷ್ಟು ಫಾಸ್ಟಾಗಿ ಬಂತಂದರೆ ಇವತ್ತು ನಾವಿಲ್ಲಿ ನಿಲ್ಲಿಸ್ತಾರೋ ಇಲ್ವೋ ಅಂತ ಅಂದ್ಕೊಂಡ್ವಿ. ಆಮೇಲೆ ಅಂತೂ ನಿಲ್ಲಿಸಿದ್ರು. ಅದಕ್ಕೇ ನಾವು ತುಂಬ ದೂರ ಹೋಗಿ ಅಲ್ಲಿ ಟ್ರೈನನ್ನು ಹತ್ತಿದ್ವಿ. ಇವತ್ತು ತುಂಬ ಜನ ಕೂಡ ಇದ್ದರು ನೋಡ್ಬೋದು. ಯಾವಾಗಲೂ ಇಷ್ಟು ಜನ ಇರ್ತಾನೆ ಇರಲಿಲ್ಲ. ಚಿನ್ನಿ ಯಾರೋ ಇನ್ನೊಬ್ರು ಯಾರೋ ಒಬ್ರು ಇರ್ತಾಯಿದ್ರು ಅಲ್ಲೇ ಕೆಲಸ ಮಾಡೋರು. ಇವತ್ತು ತುಂಬ ಜನ ಇದ್ದರು. ಹಾಗೆ ಚಿನ್ನಿನ ಟ್ರೈನಿಗೆ ಹತ್ತಿಸಿ ಕೂರಿಸಿ ಹಾಗೆ ಟ್ರೈನ್ ಹೊರಟ ಮೇಲೆ ನಾವು ಕೂಡ ಹೊರಟ್ವಿ ಮನೆ ಕಡೆಗೆ. ನಾನಿವತ್ತು ಬರೋದಿಲ್ಲ ಅಂತ ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ. ಇಲ್ಲ ಬಾ ಬಾ ಅಂತ ಅವರೇ ತುಂಬ ಫೋರ್ಸ್ ಮಾಡಿ ಇವತ್ತು ಕರ್ಕೊಂಡು ಹೋದರು ನನ್ನ. ಹಾಗೆಯೇ ನಾನು ಮನೆಗೆ ಬಂದವಳೆ ಚಟ್ನಿನ ರುಬ್ಕೊಂಡೆ. ಕಾಯಿ ಕೂಡ ತುರಿದಿರಲಿಲ್ಲ. ಬಂದವಳು ಕಾಯಿ ತುರಿದ್ಬಿಟ್ಟು ಚಟ್ನಿನ ಕೂಡ ರುಬ್ಬಿದೆ. ನೀರು ದೋಸೆ ಚೆನ್ನಾಗಾಗಿತ್ತು. ಒಂದು 2-3 ದೋಸೆ ಚೆನ್ನಾಗಿ ಏಳ್ತು. ಆಮೇಲೆ ಯಾಕೋ ಗೊತ್ತಿಲ್ಲ ನೀರು ದೋಸೆ ಏಳಲೇ ಇಲ್ಲ. ಕಾಯಿ ಒಡೆದಿದ್ದೆಲ್ಲ ಅದು ಕಾಯಿ ನೀರಿತ್ತು, ಶ್ರೇಯುಗೆ ಕುಡಿ ಅಂತ ಹೇಳಿದೆ. ಅವನಿಗೆ ಕೂಡ ಇಡ್ಲಿ ಕೊಟ್ಟೆ ತಿನ್ನು ಅಂತ ಹೇಳಿ. ಅವನು ನೀರು ದೋಸೆ ನೋಡಿದ್ಮೇಲೆ ಇಡ್ಲಿ ತಿನ್ನಲಿಲ್ಲ. ಆಮೇಲೆ ನಾನೇ ಇಡ್ಲಿ ತಿಂದೆ. ವಡ ತೊಗೊಂಡಿರಲಿಲ್ಲ ಅವರು, ನಾನು ವಡ ಬೇಡ ಅಂತ ಹೇಳಿದ್ದೆ. ಅದು ವಡ ತಿಂದಮೇಲೆ ಏನಾಗುತ್ತೆ ಅಂದರೆ ಒಂಥರ ವಾಮಿಟ್ ಬಂದಂಗೆ ಆಗಕ್ಕೆ ಶುರುವಾಗುತ್ತೆ. ಹಾಗಾಗಿ 2 ಇಡ್ಲಿ ತಿಂದಿದ್ರು. ಅದೇ ಅಂತಾರಲ್ವ, ಪ್ರತಿಯೊಂದು ಅಗಳಿನ ಮೇಲೆ ಒಬ್ಬೊಬ್ಬರ ಹೆಸರು ಬರೆದಿರುತ್ತೆ ಅಂತ. ಆಮೇಲೆ ನಾನೊಂದು ಇಡ್ಲಿ ತಿಂದೆ, ನಮ್ಮ ಮನೆಯವ್ರು ಒಂದು ಇಡ್ಲಿ ತಿಂದರು. ಚಿನ್ನಿಗೆ ಅಂತ ತಗೊಂಡಿರೋದು. ಆಮೇಲೆ ನಾವು ತಿಂದ್ವಿ, ನೋಡ್ಬೋದು. ಆಮೇಲೆ ಯಾಕೋ ಗೊತ್ತಿಲ್ಲ ದೋಸೆ ಏಳಲೇ ಇಲ್ಲ ಅಂದರೆ ಏಳಲೇ ಇಲ್ಲ. ಶ್ರೇಯುಗೆ ನಮ್ಮ ಮನೆಯವ್ರಿಗೆ ಅಷ್ಟು ಚೆನ್ನಾಗಿ ಏಳಲಿಲ್ಲ. ಆಮೇಲೆ ಲಾಸ್ಟ್ ದೋಸೆ ಕೂಡ ನಂದು ತುಂಬ ಚೆನ್ನಾಗಿ ಏಳ್ತು. ನಾನು ಒಂದು ನೀರು ದೋಸೆ ಹಾಗೆ ಒಂದು ಇಡ್ಲಿನ ತಿಂದೆ. ನಂಗೆ ಯಾಕೋ ಸಾಂಬಾರು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಬರೀ ಚಟ್ನಿ ಹಚ್ಕೊಂಡು ನೀರು ದೋಸೆನ ತಿಂದೆ. ಯಾಕೆ ಇವತ್ತು ಹಂಗಾಯ್ತೋ ಗೊತ್ತಿಲ್ಲ. ನಮ್ಮನೆಯವ್ರು ಅದೇ ಅಂತಿದ್ರು, ಯಾವತ್ತೂ ನೀನು ಅಡುಗೆ ಹಾಳು ಮಾಡ್ಕೊಳಲ್ಲ, ಇವತ್ತು ಯಾಕೆ ಹಂಗಾಯಿತು ಅಂತ ಅಂದರು. ಏನೋ ನನಗೆ ಅದರ ರೀಸನ್ ಗೊತ್ತಾಗಲಿಲ್ಲ ಅಂತ ಅಂದೆ. ನನ್ನ ಅಡುಗೆ ಮನೆ ಹಾಲತ್ತು ನೋಡಿದ್ರೆ ಹುಚ್ಚು ಹಿಡ್ದಂಗೆ ಆಗ್ತಾಯಿದೆ. ಮಧ್ಯಾಹ್ನಕ್ಕೆ ಬೀಟ್ರೋಟ್ ಸಾಂಬಾರು ಮಾಡೋಣ ಅಂತ ಹೇಳಿ ಬೀಟ್ರೋಟ್ ಕೂಡ ಹೆಚ್ಚಿ ಎಲ್ಲ ರೆಡಿ ಮಾಡಿಕೊಂಡೆ. ಬೆಳಗ್ಗೆ ನನಗೆ ಟೀ ಕುಡ್ದಿದ್ದು ಸಮಾಧಾನ ಆಗಿರಲಿಲ್ಲಲ್ಲ, ಅವ್ರಿಗೆ ಗೊತ್ತಾಯಿತು. ಅದಕ್ಕೇ ನಾನು ತಿಂಡಿ ತಿಂತಾಯಿದ್ದೆ, ಅವರು ನಂಗೊಂದು ಲೋಟ ಕಾಫಿ ಕೂಡ ಮಾಡಿ ಕೊಟ್ಟರು. ಕಾಫಿನ ಕುಡಿದ್ಬಿಟ್ಟು ಅಡುಗೆ ಕೆಲಸ ಎಲ್ಲ ಶುರು ಮಾಡಬೇಕು. ಎಲ್ಲಿಂದ ಕ್ಲೀನ್ ಮಾಡೋದು ಅಂತ ನೋಡ್ಕೊಬೇಕು. ಫಸ್ಟು ಪಾತ್ರೆ ತೊಳ್ಕೊತೀನಿ, ಆಮೇಲೆ ಉಳಿದಿರೋ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಪಾತ್ರೆ ತೊಳೆಯೋಕ್ಕೆ ಯಾವ್ಯಾವ್ದಿದೆ ಅದನ್ನೆಲ್ಲ ತೆಗೆದು ಈಗ ಇಟ್ಕೊತಾ ಇದ್ದೀನಿ. ಶ್ರೇಯುಗೆ ಅದೇ ಕರಿತಾ ಇದ್ದೀನಿ, ಶ್ರೇಯು ದಯವಿಟ್ಟು ನನಗೆ ಡೈನಿಂಗ್ ಟೇಬಲ್ ಒಂದು ಒರೆಸ್ಕೊಡೋ ಮಗ ಅಂತ ಕರಿತಾ ಇದ್ದೀನಿ. ಅವನ್ನ ಕೈ ಕಾಲು ಬಿದ್ದು ಏನಾದರೂ ಕೆಲಸ ಮಾಡಿಸ್ಕೊಬೇಕು, ಇಲ್ಲಾಂದರೆ ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಡ್ತೀನಿ ಅಂದರೆ ಒಂಚೂರು ಕೆಲಸನ ಮಾಡಿ ಕೊಡ್ತಾನೆ. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಚಿನ್ನಿ ಬಂದಿದ್ದು ಆಯಿತು, ಹಾಗೆ ಹೋಗಿದ್ದು ಆಯಿತು. ಅವ್ರ ಮನೆಗೆ ಹೋಗಿ ಬಂದಿದ್ದು ನಂಗೆ ಒಂಥರ ಕನಸಲ್ಲಿ ಹೋಗಿ ಬಂದಿದ್ದೀನೇನೋ ಆ ಥರ ಅನ್ನಿಸ್ತು. ನನಗೆ ಅಲ್ಲಿ ಇದ್ದಂಗೂ ಆಗಲಿಲ್ಲ. ಇಲ್ಲಿ ಬಂದಮೇಲೆ ಅಯ್ಯೋ ದೇವ್ರೇ ಯಾಕೆ ಇಷ್ಟು ಬೇಗ ಬಂದೆ ಕೂಡ ಅಂತ ಅನ್ನಿಸ್ತಾ ಇತ್ತು. ಇನ್ನೊಂದು ಸ್ವಲ್ಪ ದಿನ ಇರ್ಬೋದಾಗಿತ್ತು ಅಂತ ಕೂಡ ಅಂದ್ಕೊಂಡಿದ್ದೆ. ನೋಡೋಣ, ಮತ್ತೆ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀನಲ್ಲ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.